ಸರ್ವಜ್ಞರ ವಚನಗಳು ಸಂಚಿಕೆ ಇಪ್ಪತ್ತ ಎಂಟು. ಧ್ವನಿ ಶಿವಕುಮಾರ, ಪ್ರಸ್ತುತಿ S K T V Kannada. ಒಕ್ಕಲಿಲ್ಲದ ಊರು, ಮಕ್ಕಳಿಲ್ಲದ ಮನೆಯು, ಲೆಕ್ಕವಿಲ್ಲದವನ ಬೇಹಾರ, ಇವು ಮೂರು ದುಃಖ ಕಾಣಯ್ಯ ಸರ್ವಜ್ಞ. ನೋಡಿ, ಈ ಒಂದು ಅದ್ಭುತ ವಚನದಲ್ಲಿ ಸರ್ವಜ್ಞರು ಹೇಳುತ್ತಾರೆ, ಮನೆಗಳೇ ಇಲ್ಲದ ಊರು, ಮಕ್ಕಳಿಲ್ಲದ ಮನೆಯು, ಲೆಕ್ಕವೇ ಇಡದವನ ವ್ಯವಹಾರವು, ಇವು ಮೂರು ಮನಸ್ಸಿಗೆ ನೋವನ್ನು ಮತ್ತು ದುಃಖವನ್ನು ತರುವಂಥದ್ದಾಗಿದೆ ಎಂಬುದಾಗಿ ಸರ್ವಜ್ಞರು ಇಲ್ಲಿ ಹೇಳಿದ್ದಾರೆ. ಹಾಲು ಬೋನಕ್ಕೆ ಲೇಸು, ಮಾಲೆ ಕೊರಳಿಗೆ ಲೇಸು, ಸಾವಿಲ್ಲದವನ ಮನೆ ಲೇಸು, ಬಾಲರ ಲೀಲೆ ಲೇಸೆಂದ ಸರ್ವಜ್ಞ. ನೋಡಿ, ಈ ಒಂದು ಅದ್ಭುತ ವಚನದಲ್ಲಿ ಸರ್ವಜ್ಞರು ಹೇಳುತ್ತಾರೆ, ಅನ್ನದೊಂದಿಗೆ ಹಾಲಿದ್ದರೆ ಸವಿಯಲು ಉತ್ತಮವು, ಸರವನ್ನು ಕೊರಳಿಗೆ ಧರಿಸಿದರೆ ಉತ್ತಮವು, ಹಾಗೂ ಸಾವು ನೋವಿಲ್ಲದ ಮನೆಯು ಉತ್ತಮವು ಮತ್ತು ಮಕ್ಕಳ ಆಟ ಪಾಠಗಳು ನೋಡಲು ಸವಿಯಲು ಉತ್ತಮವು ಎಂದು ಇಲ್ಲಿ ಸರ್ವಜ್ಞರು ಹೇಳಿದ್ದಾರೆ. ಉದ್ದಿನ ವಡೆಲೇಸು, ಬುದ್ಧಿಯ ನುಡಿಲೇಸು, ಬಿದ್ದೊಡವೆ ಕೈಗೆ ಬರಲೇಸು, ಶಿಶುವಿಂಗೆ ಮುದ್ದಾಡಲೇಸು ಸರ್ವಜ್ಞ. ನೋಡಿ, ಈ ಒಂದು ವಚನದಲ್ಲಿ ಸರ್ವಜ್ಞರು ಹೇಳುತ್ತಾರೆ, ಉದ್ದಿನ ವಡೆಯು ರುಚಿಯೂ ಆರೋಗ್ಯಕರವೂ ಆಗಿದ್ದು ಉತ್ತಮವಾಗಿರುತ್ತದೆ. ಬುದ್ಧಿ ಕಲಿಯಲೆಂದು ಹೇಳುವ ಮಾತುಗಳು ಉತ್ತಮವಾಗಿರುತ್ತವೆ. ಬಿದ್ದು ಕಳೆದು ಹೋದ ಒಡವೆಯು ಮತ್ತೆ ಕೈಗೆ ಸಿಕ್ಕರೆ ಸಂತೋಷವಾಗುತ್ತದೆ ಹಾಗೂ ಮಗುವನ್ನು ಮುದ್ದಾಡಲು ಸೊಗಸೆನ್ನಿಸುತ್ತದೆ ಎಂಬುದಾಗಿ ಸರ್ವಜ್ಞರು ಈ ವಚನದಲ್ಲಿ ಹೇಳಿದ್ದಾರೆ.
ಒಳ್ಳೆಯದನ್ನೇ ಹಂಚೋಣ, ಒಳ್ಳೆಯದನ್ನೇ ಮಾಡೋಣ. ಧನ್ಯವಾದಗಳು.